ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ವಿಶ್ವಾಮಿತ್ರರ ಈ ದೀರ್ಘವಾದ ಕಥಾಭಾಗದ ಭಾಗದ ಎಂಟನೇ ಭಾಗಕ್ಕೆ ಬಂದಿದ್ದೀವಿ. ಆ ಅಂದ್ರೆ ಇವತ್ತು ಈ ಕಥಾಭಾಗವನ್ನ ಸಂಪನ್ನಗೊಳಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ವಿಶ್ವಾಮಿತ್ರರು ಮತ್ತು ಮೇನಕೆಯ ವೃತ್ತಾಂತವನ್ನ ನೋಡಿದ್ವಿ. ಅಲ್ಲಿ ಹತ್ತು ವರ್ಷಗಳು ಏನು ಮೇನಿಕ್ ಮೇನಕೆ ಮತ್ತು ವಿಶ್ವಾಮಿತ್ರರ ಜೊತೆ ಕಳೆದ್ರು. ಆ ಹತ್ತು ವರ್ಷಗಳು ಕೇವಲ ಹತ್ತು ದಿನ ರಾತ್ರಿಗಳಂತೆ ಕಳೆದು ಹೋದ್ವಂತೆ. ಅಷ್ಟು ಒಂದು ಸುಂದರವಾದಂತ ಬದುಕು. ಆ ಆಮೇಲೆ ಅವರು ಯಾವಾಗ ಮೇನಕೆಯನ್ನ ತುಂಬಾ ಒಳ್ಳೆ ಮಾತುಗಳಲ್ಲಿ ಸಮಾಧಾನ ಮಾಡಿ ಕಳಿಸ್ಕೊಟ್ಟ ಮೇಲೆ ಅವರು ಮತ್ತೆ ಹಿಮಾಲಯದಿಂದ ಆ ಹಿಮಾಲಯದ ಕಡೆ ಹೊರಡ್ತಾರೆ. ಅಲ್ಲಿ ಹೊರಟು ಆ ಘೋರವಾದ ತಪಸ್ಸನ್ನ ಮಾಡ್ತಾರೆ. ಅಲ್ಲಿ ಘೋರವಾದ ತಪಸ್ಸನ್ನ ಕೌಶಿಕಿ ನದಿ ತೀರದಲ್ಲಿ ಮಾಡಿದ್ಮೇಲೆ ಬ್ರಹ್ಮ ಪ್ರತ್ಯಕ್ಷನಾಗಿ ನಿನ್ಗೆ ಇಂದಿನಿಂದ ನಾನು ಮಹರ್ಷಿ, ಇಂದು ನೀನು ಮಹರ್ಷಿ ಪಟ್ಟಕ್ಕೆ ಇರ್ತೀಯಾ ಅಂತ ಅವನಿಗೆ ಆಶೀರ್ವಾದ ಮಾಡ್ತಾರೆ. ಆಗ ನೋಡಿ ಅಲ್ಲಿ ಆದಂತ ಬದಲಾವಣೆ ವಿಶ್ವಾಮಿತ್ರರಲ್ಲಿ. ಆಗ ವಿಶ್ವಾಮಿತ್ರರಿಗೆ ಸಂತೋಷವೂ ಆಗ್ಲಿಲ್ಲ, ಬೇಜಾರು ಆಗ್ಲಿಲ್ಲ. ಅವಾಗ ಕೇಳ್ತಾರೆ, ನೋಡಪ್ಪ ನನ್ಗಿರೋದು ನನ್ನ ಗೋಲ್, ನಂದೇನು ಡೆಸ್ಟಿನೇಷನ್ ಇದೆ ಬ್ರಹ್ಮಋಷಿ ಆಗುದು, ಯಾಕೆ ನಾನು ಆಗ್ತಾ ಇಲ್ಲ ಅಂತ. ಅದಕ್ಕೆ ಬ್ರಹ್ಮ ಹೇಳ್ತಾನೆ, ನೀನು ಜಿತೇಂದ್ರಿಯ ಆಗಿಲ್ಲ ಅಷ್ಟೇ ಅಂತ. ಆಗ ವಿಶ್ವಾಮಿತ್ರರು ಕೇಳ್ತಾರೆ, ಏನ್ ಮಾಡ್ಬೇಕು? ತಪಸ್ ಮಾಡ್ಬೇಕು. ಅಂದ್ರೆ ಇಲ್ಲಿ ಒಂದು ತಪಸ್ಸು ಅಂತ ಅಂದ್ರೆ ಆ ಒಂದು ನಿರಂತರವಾದಂತ ಸಾಧನೆ, ನಿರಂತರವಾದಂತ ಒಂದು ಆ ಆ ದಿಕ್ಕಿನಲ್ಲಿ ನಡೆಯುವಂಥದ್ದು. ಅದ್ರ ಜೊತೆ ಜೊತೆಗೆ ನಮ್ಗೇನು ಬರ್ನಿಂಗ್ ಡಿಸೈರ್ ಅಂತ ಏನ್ ಹೇಳ್ತಾರಲ್ಲ ಇಂಗ್ಲಿಷ್ ನಲ್ಲಿ, ಆ ಬರ್ನಿಂಗ್ ಡಿಸೈರ್ ಕೂಡ ಇಟ್ಕೊಂಡು ಅದ್ರ ಜೊತೆಗೆ ಸಾಧನೆಯನ್ನ ತೊಡ್ಕೊಳ್ಳೋದು, ಅದೇ ತಪಸ್ಸು ಅಂತ ಆಗುತ್ತೆ. ಆ ತಪಸ್ಸು ಇನ್ನ ಮಾಡು, ಆಗ ನಿನ್ಗೆ ಜಿತೇಂದ್ರಿಯತ್ವ ಬರುತ್ತೆ, ಆ ಜಿತೇಂದ್ರಿಯ ಇಂದ್ರಿಯಗಳ ನಿಗ್ರಹ ಮಾಡ್ತೀಯ ಅಂತ ಹೇಳಿ ಅವನು ಆ ಹೋಗ್ತಾನೆ. ಆಗ ಮತ್ತೆ ಕಠಿಣವಾದ ತಪಸ್ಸಿನಲ್ಲಿ ವಿಶ್ವಾಮಿತ್ರರು ತೊಡಗ್ತಾರೆ. ಅಂದ್ರೆ ಯಾವ ರೀತಿಯಾದಂತ ಕಠಿಣವಾದ ತಪಸ್ಸು ಅಂತ ಅಂದ್ರೆ, ಆ ಯಾವುದೇ ರೀತಿಯಾದಂತ ಆಲಂಬನ ಇಲ್ದೇನೆ ಕೈಗಳನ್ನ ಎತ್ತಿ ಅವರು ಕೇವಲ ತುಂಬಾ ಕೇವಲ ಕನಿಷ್ಠ ಮಟ್ಟದ ಆಹಾರವನ್ನ ತಗೊಂಡು ಆ ಅತಿ ಘೋರವಾದ ತಪಸ್ಸನ್ನ ಮಾಡ್ತಾರೆ. ಅವರ ಆ ಕಠೋರತೆ ಅಥವಾ ಘೋರತೆ ಹೇಗಿತ್ತಪ್ಪ ಅಂತಂದ್ರೆ, ಬೇಸಿಗೆ ಕಾಲದಲ್ಲಿ ಅವರು ಬೆಂಕಿಯ ಮಧ್ಯೆ, ಅಂದ್ರೆ ತಮ್ಮ ಸುತ್ತ ಬೆಂಕಿಯನ್ನ ಹಾಕೊಂಡು ತಪಸ್ ಮಾಡ್ತಾ ಇದ್ರಂತೆ. ಮಳೆ ಕಾಲದ ಮಳೆಗಾಲದಲ್ಲಿ ಅವರು ಬಯಲ್ನಲ್ಲಿ ನಿಂತು ತಪಸ್ ಮಾಡ್ತಾ ಇದ್ರಂತೆ. ಅದೇ ರೀತಿಯಾಗಿ ಚಳಿಗಾಲದಲ್ಲಿ ಅವರು ನೀರಿನಲ್ಲಿ ನಿಂತು ತಪಸ್ ಮಾಡ್ತಾ ಇದ್ರಂತೆ. ಅಷ್ಟು ಕಷ್ಟವಾದಂತ ತಪಸ್ಸನ್ನ ಅವರು ಕೈಗೊಳ್ತಾರೆ. ಒಂದು ಸಾವಿರ ವರ್ಷ ಕಳೆಯುತ್ತೆ. ಆಮೇಲೆ ಇದನ್ನೆಲ್ಲ ನೋಡಿ ದೇವತೆಗಳಿಗೆ, ಇಂದ್ರನ್ಗೆ ಭಯ ಆಗತ್ತೆ. ಆಗ ಅವನು ರಂಭೆಯನ್ನ ಕರೆದು ಹೇಳ್ತಾನೆ, ನೋಡು ಆ ನೀನು ಹೋಗ್ಬೇಕು ಅವ್ರಿಗೆ, ಆ ಮತ್ತೆ ಕಾಮವನ್ನ ಜಾಗೃತ ಮಾಡ್ಬೇಕು, ನೀನು ಅವರ ತಪಸ್ಸನ್ನ ಭಂಗ ಮಾಡ್ಬೇಕು ಅಂತ ಹೇಳ್ತಾನೆ. ಆಗ ರಂಭೆ ಒಪ್ಕೊಳ್ಳಲ್ಲ. ರಂಭೆಗ್ ಭಯ ಇರುತ್ತೆ ಅವಳಿಗಾಗ್ಲೇ, ಯಾಕಂದ್ರೆ ಅವಳ ಫ್ರೆಂಡ್ ಮೇನಕೆಗೆ ಆಗಿರತ್ತಲ್ಲ, ಆ ಇವನು ವಿಶ್ವಾಮಿತ್ರ ಅಷ್ಟೊತ್ತಿಗಾಗ್ಲೇ ಸಾಕಷ್ಟು ಪ್ರಸಿದ್ಧಿ ಪಡೆದಿರ್ತಾನೆ, ತುಂಬಾ ಕೋಪಿಷ್ಟ, ಅವನನ್ನ ಆ ನಾನು ಎದುರು ಹಾಕೊಳಕ್ ಸಾಧ್ಯ ಇಲ್ಲ, ನನಗ್ ಶಾಪ ಕೊಟ್ರೆ ನಾನು ಏನ್ ಮಾಡ್ಲಿ ಅಂತ. ಆಗ ಇಂದ್ರ ಅವನ್ಗೊಂದು ಅವಳಿಗೆ ಒಂದು ಅಶ್ಯೂರೆನ್ಸ್ ಕೊಡ್ತಾನೆ. ಏನಪ್ಪಾ ಅಂತ ಅಂದ್ರೆ, ನೋಡು ನಾನು ಮತ್ತೆ ಮನ್ಮಥ ಇಬ್ರು ಬರ್ತೀವಿ, ನಿನ್ ಜೊತೆಗೆ ಇರ್ತೀವಿ, ಅಕ್ಕಪಕ್ಕದಲ್ಲೇ ಇರ್ತೀವಿ, ಏನು ಹೆದರ್ಕೋಬೇಡ ಹೋಗು ಅಂತ ಕಳಿಸ್ತಾನೆ. ಆಗ ಅವ್ರ ಮೂರ್ ಜನನು ಬರ್ತಾರೆ. ಆ ಮೂರ್ ಜನ ಬಂದು ಅಲ್ಲಿ ಅಷ್ಟೊತ್ತಿಗಾಗ್ಲೇ ವಸಂತ ಕಾಲ ಬಂದಿರತ್ತೆ. ವಸಂತ ಕಾಲದಲ್ಲಿ ಇಂದ್ರ ಒಂದು ಕೋಗಿಲೆಯಾಗಿ ಆ ಕೂಡ್ತಾನೆ. ಆ ವಿಶ್ವಾಮಿತ್ರನ ಮುಂದೆ ರಂಭೆ ಒಂದು ಅದ್ಭುತವಾಗಿ ಇಂಪಾಗಿ ಹಾಡ್ತಾ ಇರ್ತಾಳೆ. ಆ ಕೋಗಿಲೆಯ ಗಾನ ಕೂಡ ನಡೀತಾ ಇರತ್ತೆ. ಇದನ್ನೆಲ್ಲ ಒಂದು ರೀತಿಯಿಂದ ಒಳ್ಳೆಯ ಅನುಭವ ಆಗಿ ಆ ವಿಶ್ವಾಮಿತ್ರರು ತಪಸ್ಸಿನಿಂದ ಕಣ್ಣನ್ನ ತೆಗಿತಾರೆ. ಅವ್ರಿಗೆ ಆ ಧ್ವನಿ ಅದನ್ನೆಲ್ಲ ನೋಟ ಎಲ್ಲ ನೋಡಿ ತುಂಬಾ ಹರ್ಷ ಆಗತ್ತೆ, ತುಂಬಾ ಸಂತೋಷ ಆಗತ್ತೆ. ಅದ್ ಜೊತೆಗೆ ಅಲ್ಲಿ ರಂಭೆ ಇಂಪಾಗಿ ಹಾಡ್ತಾ ಇದ್ದಾಳೆ, ಅಲ್ಲಿ ಇಂಪಾದ ಕೋಗಿಲೆಯ ಸಂಗೀತ ಇದೆ. ಅದ್ರ ಜೊತೆಗೆ ನಾವೇನು ಸ್ಪ್ರಿಂಗ್ ಅಂತ ಕರಿತೀವಲ್ಲ, ವಸಂತ ಕಾಲ, ವಸಂತ ಕಾಲ ಕೂಡ ಕೂಡ ಇರುತ್ತೆ. ಈಗ ಅವರ ಮನಸ್ಸಿನಲ್ಲಿ ಒಂದು ಡೌಟ್ ಬರುತ್ತೆ, ಏನು ಇದು ಆಕಸ್ಮಿಕನ ಅಥವಾ ಇದು ಕೂಡ ಆ ಪ್ಲಾಟ ಅಥವಾ ಇಂದ್ರನ ಪ್ಲಾಟ ಅಂತ, ಅಥವಾ ಏನಾದ್ರೂ ಉದ್ದೇಶ ಇದೆಯಾ ಅಂತ ಒಂದು ಆ ಸಂದೇಹ ಬಂದೇ ಬರುತ್ತೆ. ಇಲ್ಲಿ ನನ್ಗೆ ಒಂದು ವಿಶೇಷ ಏನಪ್ಪಾ ಅಂತ ಅನ್ಸಿತಂದ್ರೆ, ಅಲ್ಲಿ ಮೇನಕೆ ಬಂದಾಗ ಈ ರೀತಿಯಾದಂತ ಯಾವುದೇ ರೀತಿಯಾದ ಸಂದೇಹ ಅಥವಾ ನಂತರದ ಸಂದೇಹ ಕೂಡ ವಿಶ್ವಾಮಿತ್ರ ಬಂದ ಹಾಗೆ ಕಾಣಲ್ಲ. ಯಾಕಂದ್ರೆ ಅವಳು ಆ ಪುಷ್ಕರ ತೀರ್ಥಕ್ಕೆ ಸ್ನಾನಕ್ಕೆ ಅಂತ ಬಂದಿರ್ತಾಳೆ. ಅಲ್ಲಿ ಅವಳನ್ನ ಕಂಡು ಇವರು ಮೋಹಗೊಳ್ತಾರೆ, ಕೇಳ್ಕೊತಾರೆ, ಇಬ್ರು ಜೊತೆಗೆ ಸಂಸಾರ ಮಾಡ್ತಾರೆ ಸುಮಾರು ಹತ್ತು ವರ್ಷಗಳ ಕಾಲ. ಆಮೇಲೆ ಅವ್ರಿಗೆ ತಪಸ್ಸಿಗೆ ನನ್ನ ದಾರಿಗೆ ಇದು ಆ ಸರಿ ಹೊಂದ್ತಾ ಇಲ್ಲ ಅಂತ ಹೇಳಿ ಅವಳಿಗೆ ತುಂಬಾ ಪ್ರೀತಿಯಿಂದ ಕಳ್ಸ್ಕೊಡ್ತಾಳೆ. ಆದ್ರೆ ಈ ರೀ ಈ ಬಾರಿ ಮಾತ್ರ ಅವ್ರಿಗೆ ಮತ್ತೆ ಸಂದೇಹ ಬರುತ್ತೆ, ಉದ್ದೇಶ ಯಾರ್ದೋ ಇರ್ಬೋದು ಇದು, ಅಥವಾ ಅಥವಾ ದೇವತೆಗಳಲ್ಲೇ ಉದ್ದೇಶ ಇರುತ್ತೆ ಅಂತ ಹೇಳಿ ಅದನ್ನ ಅವರು ವಿಚಾರ ಮಾಡ್ತಾರೆ. ಆಗ ಹ್ಮ್ ತುಂಬಾ ಕೋಪನೂ ಬರುತ್ತೆ ಅವ್ರಿಗೆ. ಕೋಪಗೊಂಡು ರಂಭೆಗ್ ಶಾಪ ಕೊಟ್ಬಿಡ್ತಾಳೆ. ಪಾಪ ಅವಳು ಭಯ ಪಟ್ಕೊಂಡೇ ಬಂದಿರ್ತಾಳೆ, ನನಗ್ ಶಾಪ ಸಿಗುತ್ತೆ ಅಂತ. ಅವಳು ಹಂಗೆ ಆಗೋಗುತ್ತೆ, ನೀನು ಹತ್ತು ಸಾವಿರ ವರ್ಷ ಕಲ್ಲಾಗು ಆ ಅಂತ ಶಾಪ ಕೊಟ್ಬಿಡ್ತಾರೆ. ಆ ಶಾಪ ಕೊಟ್ಟು ನಿನ್ಗೆ ಶಾಪ ವಿಮೋಚನೆ ಯಾರೋ ಒಬ್ಬ ತುಂಬಾ ಆ ತಪಸ್ವಿಯಾದಂತ ಬ್ರಾಹ್ಮಣ ಬಂದು ನಿನ್ಗೆ ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾರೆ. ಅದ್ ಯಾರು ಬ್ರಾಹ್ಮಣ ಹೇಗೆ ಅಂತ ಆ ಇದ್ರ ಬಗ್ಗೆ ಏನು ಡೀಟೇಲ್ಸ್ ಬರಲ್ಲ. ಇದನ್ನೆಲ್ಲ ನೋಡಿ ಅಲ್ಲಿ ಬಂದಿರ್ತಕ್ಕಂತ ಇಂದ್ರ ಮತ್ತೆ ಮನ್ಮಥ ಇಬ್ರು ಕಾಲ್ ಕಿತ್ತು ಬಿಡ್ತಾರೆ, ಅವ್ರೇನು ನಮ್ದಾಗ್ಲಿಲ್ವಲ್ಲ ಅಲ್ಲಿ ಅಂತ. ಆಗ ಇದೆಲ್ಲ ಆದ್ಮೇಲೆ ವಿಶ್ವಾಮಿತ್ರರು ಅವರನ್ನ ಅವರು ಆ ಅವಲೋಕಿಸ್ಕೊಂಡಾಗ ಅವ್ರಿಗೆ ತುಂಬಾ ಬೇಜಾರಾಗತ್ತೆ. ಛೇ, ಏನಪ್ಪಾ ಎಂತ ಎಂತ ಕೆಲ್ಸ ಮಾಡ್ಬಿಟ್ಟೆ, ಮತ್ತೆ ನಾನು ಆ ನನ್ನ ಸಿಟ್ಟನ್ನ ತೋರಿಸ್ಬಿಟ್ಟೆ, ನನ್ನ ವಿಶ್ವಾಮಿತ್ರ ಆಗ್ಲಿಲ್ಲ, ಕೌಶಿಕನ ಸಿಟ್ಟೆ ಇನ್ನ ಇದೆ, ನನ್ನ ವಿಶ್ವಕ್ಕೆ ಮಿತ್ರನ ಆಗ್ಲೇ ಇಲ್ವಲ್ಲ ಅಂತ ಹೇಳಿ ಅವ್ರಿಗೆ ಈ ಇದರಿಂದ ತಪಸ್ಸಿನ ನಷ್ಟ ಆಗೋಗುತ್ತೆ. ಅಂದ್ರೆ ಇಂದ್ರಿಯ ಜಯಕ್ಕೆ ಸಾಧ್ಯನೇ ಆಗಿಲ್ಲ. ಅದರಿಂದ ಅವರು ತುಂಬಾ ಬೇಜಾರ್ ಮಾಡ್ಕೊಂಡು ಪಶ್ಚಾತ್ತಾಪ ಪಟ್ಟು ಅಲ್ಲಿಂದ ಅವರು ಒಂದು ವ್ರತದ ದೀಕ್ಷೆಯನ್ನ ತಗೋತಾರೆ. ಏನಪ್ಪಾ ಅಂತ ಅಂದ್ರೆ ಕೋಪ ತಾಳೋದಿಲ್ಲ ಅಂತ, ಅದ್ಭುತವಾದಂತ ದೀಕ್ಷೆ, ಮಾತನಾಡೋದಿಲ್ಲ ಅಂತ, ಅದ್ ಜೊತೆಗೆ ಉಸಿರನ್ ಕೂಡ ನಾನು ತುಂಬಾ ಬಿಗಿಯಾಗಿ ಹಿಡಿದಿರ್ತೀನಿ ಅಂತ. ಆ ಮೂರು ಕಠಿಣವಾದ ದೀಕ್ಷೆಯನ್ನ ತಗೊಂಡು ಅವರು ಯಾವಾಗ ಆ ಉತ್ತರಕ್ಕಿರ್ತಾರೆ, ಹಿಮಾಲಯದ ಹತ್ರ ಇರ್ತಾರೆ. ಅಲ್ಲಿಂದ ಹಿಡಿದು ಪೂರ್ವ ದೇಶಕ್ಕೆ, ಪೂರ್ವ ದಿಕ್ಕಿಗೆ ಹೊರಡ್ತಾರೆ. ಅಲ್ಲೇ ಒಂದು ಆಶ್ರಮವನ್ನ ಆ ಕಟ್ಕೊಂಡು ಮತ್ತೆ ಕಠಿಣವಾದಂತ ಒಂದು ತಪಸ್ಸನ್ನ ಪ್ರಾರಂಭ ಮಾಡ್ತಾರೆ. ಆಗ ಒಂದು ವರ್ಷ ತಪಸ್ಸಿನ ದೀಕ್ಷೆ ತಗೊಂಡಿರ್ತಾರೆ. ಒಂದು ವರ್ಷ ಅಲ್ಲ ಅದೇ ಒಂದು ಸಾವಿರ ವರ್ಷ ಕಳೆಯುತ್ತೆ. ಆಗ ಸಾವಿರ ವರ್ಷದ ವ್ರತ ದೀಕ್ಷೆ ಆದ್ಮೇಲೆ ಪ್ರಸಾದ ಅಥವಾ ಊಟವನ್ನ ಮಾಡುವಂತದ್ದು ಪದ್ಧತಿ ಅಂತೆ. ಇನ್ನೇನು ಊಟಕ್ಕೆ ಕೂತಿರ್ತಾರೆ, ಅಷ್ಟರಲ್ಲೇ ಮತ್ತೆ ಇಂದ್ರ ಬ್ರಾಹ್ಮಣನ ವೇಷ ವೇಷ ಹಾಕೊಂಡ್ ಬಂದು ಅವರಿಗೆ ಕೇಳ್ತಾನೆ, ಆ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ, ನನ್ಗೆ ಊಟಕ್ಕೆ ಹಾಕಿ ಅಂತ. ಬ್ರಾಹ್ಮಣ ಬಂದಿದ್ದಾನೆ ಅಂತ ಹೇಳಿ ಅವರು ಒಂದು ಕೂಡ ಮಾತಾಡಲ್ಲ, ಒಂದು ಏನು ಮಾತಾಡಲ್ಲ. ಮೌನ ವ್ರತದಿಂದಲೇ ಅವ್ನಿಗೆ ಇರೋದನ್ನೆಲ್ಲ ಬಡಿಸ್ಬಿಟ್ಟು ಇವರು ಮತ್ತೆ ಇನ್ನೊಂದು ವರ್ಷ, ಇನ್ನೊಂದು ಸಾವಿರ ವರ್ಷದ ವ್ರತ ದೀಕ್ಷೆಯನ್ನ ತಗೊಂಡು ಆ ಮತ್ತೆ ತಪಸ್ಸೆ ಕೊಡ್ತಾರೆ. ಅಂದ್ರೆ ಅಷ್ಟೊತ್ತಿಗೆ ವಿಶ್ವಾಮಿತ್ರರಲ್ಲಿ ಆದಂತ ಆ ಬದಲಾವಣೆ ಎಂಥ ಬದಲಾವಣೆ ಅಂತ ನಾವು ಕಂಡ್ಕೊಳ್ಬೋದು ಇದರಿಂದ. ಆಗ ಆ ಮತ್ತೆ ಏನು ಸಾವಿರ ವರ್ಷಕ್ಕೆ ತಪಸ್ಸಿನ ದೀಕ್ಷೆ ತನ್ನ ದೀಕ್ಷೆಯನ್ನು ತಗೊಂಡು ಕುತ್ಕೋತಾರಲ್ಲ, ಅವಾಗ ಯಾವ ಮಟ್ಟಕ್ಕೆ ಅದರ ತಪಸ್ಸಿನ ಘೋರತೆ ಇತ್ತು ಅಂತ ಅಂತ ಅಂದ್ರೆ ಶಿರಸ್ಸಿನಿಂದ ಹೊಗೆ ಬರಕ್ ಪ್ರಾರಂಭ ಆಯ್ತಂತೆ, ಮೂರು ಲೋಕಗಳು ಸುಟ್ಟಂತೆ ಆಗ್ತಾ ಇತ್ತಂತೆ. ಅಲ್ಲಿರ್ತಕ್ಕಂತ ಸುರರನ್ನ ಆ ಸುರರನ್ನ ಎಲ್ಲಾರನ್ನೂ ಒಳಗೊಂಡು ಆ ಇಡೀ ಎಲ್ಲರೂ ಭ್ರಾಂತರಾಗ್ಬಿಟ್ರಂತೆ. ಆಮೇಲೆ ಆ ಎಲ್ಲಾರ್ಗು ಮಂಕ್ ಬಿಡ್ದಂಗ ಆಯ್ತಂತೆ. ಈ ರೀತಿಯಾಗಿ ಅವರೆಲ್ಲ ಬ್ರಹ್ಮಣ ಬಳಿ ಓಡ್ ಹೋಗಿ ನೋಡಿ, ಅವನ್ಗೆ ಅವನ ತಪಸ್ಸನ್ನ ನಾವೇನಾದ್ರೂ ಇನ್ನ ಕೆಡ್ಸಕ್ ಪ್ರಯತ್ನ ಪಟ್ರೆ ಇಡೀ ಆ ನಮ್ಮ ಅವನ ಮನೋಬಲದಿಂದ ಇಡೀ ಆ ನಾ ಇಡೀ ಭೂಮಿನೇ ನಾಶ ಆಗತ್ತೆ. ಯಾಕಂದ್ರೆ ನಾವ್ ಎಷ್ಟೊಂದ್ ಬಾರಿ ಅವನ ತಪಸ್ಸನ್ನ ಕೆಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಅವನ ಮನೋಬಲ ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಆದ್ರಿಂದ ಇವಾಗ ಅವನು ಸುಮ್ನೆ ಇರಲ್ಲ, ದಯವಿಟ್ಟು ಅಂತ ಕೆಲಸ ಮಾಡೋದ್ ಬೇಡ, ಅವನ್ಗೆ ಅವನ ಮನೋರಥವನ್ನ ನಾವು ಸಲ್ಲಿಸ್ಬಿಡೋಣ, ಅವನ್ಗೆ ಏನ್ ಬೇಕೋ ಅದನ್ನ ನಾವು ಆ ಕೊಟ್ಬಿಡೋಣ, ಇಲ್ಲಾಂದ್ರೆ ಅವನು ಭೂಮಿನೇ ಉಳಿಸ್ಲಿಕ್ಕಿಲ್ಲ ಅಂತ ಒಂದು ರೀತಿಯಿಂದ ಭಯ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಆ ಬ್ರಹ್ಮ ಮತ್ತೆ ಎಲ್ಲಾ ದೇವತೆಗಳೊಡನೆ ಅವನು ಎಲ್ಲಿರ್ತಾನೋ ಅಲ್ಲಿ ಬಂದು ಅವ್ನು ಹೇಳ್ತಾನೆ, ನೀನು ನಿನ್ನ ತಪಸ್ಸು ತುಂಬಾ ಸಂಪೂರ್ಣ ಆಗಿದೆ, ನಿನ್ನ ದೀಕ್ಷೆ ಸಂಪೂರ್ಣ ಆಗಿದೆ, ಆದ್ರಿಂದ ಇವತ್ತಿಂದ ನೀನು ಬ್ರಹ್ಮ ಋಷಿ ಅಥವಾ ಬ್ರಹ್ಮರ್ಷಿ ಆಗ್ತೀಯ. ಬ್ರಹ್ಮರ್ಷಿ ಆಗಿದ ಜೊತೆಗೆ ನಿನಗೆ ದೀರ್ಘಾಯಸ್ಸು ಕೂಡ ಬರುತ್ತೆ ಅಂತ ಬ್ರಹ್ಮ ಆಶೀರ್ವಾದ ಮಾಡ್ತಾನೆ. ಆಗ ಆ ಜೊತೆಗೆ ವಿಶ್ವಾಮಿತ್ರ ಕೇಳ್ಕೊತಾನೆ, ಸರಿ ನೀನೇನೋ ನನಗೆ ಬ್ರಹ್ಮ ಋಷಿ ಅಂತ ಕರೆದಿದೀಯಾ, ನನ್ನ ಇಷ್ಟಾರ್ಥಗಳನ್ನೆಲ್ಲ ಫಲಿಸ್ತೀನಿ ಅಂತ ಹೇಳಿದ್ಯಾ, ದೀರ್ಘಾಯುಸ್ಸನ್ನ ಕೊಡ್ತೀನಿ ಅಂತ ಹೇಳಿದ್ಯಾ, ಅದ್ರ ಜೊತೆ ಜೊತೆಗೆ ನನಗೆ ಆ ಓಂಕಾರ ಮತ್ತು ವಷಟ್ಕಾರಗಳ ಸಿದ್ಧಿ ಕೂಡ ಆಗ್ಬೇಕು, ಅದೇ ರೀತಿಯಾಗಿ ವೇದ ಮತ್ತು ವೇದಾಂಗಗಳು ಕೂಡ ನನಗೆ ಸಿದ್ಧಿ ಆಗ್ಬೇಕು ಅಂತ ವಿಶ್ವಾಮಿತ್ರರು ಕೇಳ್ಕೊತಾರೆ. ಅಂದ್ರೆ ಒಂದು ಶಾಸ್ತ್ರಬದ್ಧವಾಗಿ ಗುರುಮುಖೇನ ಏನು ಆ ವೇದಗಳನ್ನ ವೇದಾಂಗಗಳನ್ನ ಕಲಿಬೇಕು ಅಂತ ಏನು ಇತ್ತು ಅದು ಎಲ್ಲ ಇಲ್ದೇನೆ ನಿನ್ ಮೂಲಕನೇ ನನಗೆ ನೇರವಾಗಿ ಬರ್ಲಿ ಅಂತ ಒಂದು ಆಶಯ ವಿಶ್ವಾಮಿತ್ರರಿಗೆ. ಬ್ರಹ್ಮ ಅದಕ್ಕೆ ಸಮ್ಮತಿಸ್ತಾರೆ. ವಿಶ್ವಾಮಿತ್ರರು ಇಲ್ಲಿಗೆ ಸುಮ್ನೆ ಇರಲ್ಲ. ಅವ್ರೇನ್ ಕೇಳ್ಕೊತಾರೆ ಇನ್ನೊಂದಂದ್ರೆ, ನೀನ್ ಬ್ರಹ್ಮ ಋಷಿ ಅಂತ ಏನೋ ಹೇಳಿದ್ಯಾ, ಆದ್ರೆ ಇದನ್ನ ವಸಿಷ್ಠರು ಬಂದು ಒಪ್ಕೊಳ್ಬೇಕು ಅಂತ. ಇಲ್ಲಿ ಅವನ ಒಂದು ಉದಾರತೆ ಕೂಡ, ಅವನು ಒಂದು ರೀತಿಯಿಂದ ಹ್ಮ್ ಏನೋ ಒಂದು ಸೇಡು ಅಂತ ಹೇಳಲಿಕ್ಕಾಗಲ್ಲ, ಒಂದು ರೀತಿಯಿಂದ ಅವನು ಅವನಲ್ಲಿ ಆದಂತ ಬದಲಾವಣೆ ಅವರೇ ಬಂದು ಹೇಳಿ, ನನ್ಗೆ ನೀನು ಒಬ್ಬ ಇದು ನಿನ್ಗೆ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ನನ್ಗೆ ದಾರಿ ತೋರಿಸ್ತವ್ರು ಅವರು. ಅಂದ್ರೆ ಸಾಧನೆ ಮಾಡು, ಅವಾಗ ಬ್ರಾಹ್ಮ ತತ್ವವೇ ದೊಡ್ಡ ತತ್ವ ಆಗತ್ತೆ ನಿನ್ನ ಕ್ಷಾತ್ರಕ್ಕಿಂತ ಅಂತ ನನಗೆ ದಾರಿ ತೋರಿಸೋರು. ಅವರೇ ಬಂದು ಹೇಳಿದ್ರೆ ಅದಕ್ಕೆ ನನಗೆ ಮಹತ್ವ ಜಾಸ್ತಿ ಅಂತ ಒಂದು ಧ್ವನಿ ಕೂಡ ಇಲ್ಲಿ ನಾವು ಕೇಳ್ಬೋದು. ಆಗ ಹಾಗೆ ಆಗ್ಲಿ ಅಂತ ಹೇಳಿ ವಸಿಷ್ಠರು ಬರ್ತಾರೆ. ವಸಿಷ್ಠರು ಬಂದು ನೀನು ಯಾವುದೇ ಬ್ರಹ್ಮ ಋಷಿಗೂ ಕಡಿಮೆ ಇಲ್ಲ, ನೀನು ಬ್ರಹ್ಮ ಋಷಿ ಅಂತ ಅವರೇ ಕರೀತಾರೆ. ಕರೆದ್ಬಿಟ್ಟು ಅವರು ಸ್ನೇಹದ ಹಸ್ತವನ್ನ ಚಾಚ್ತಾರೆ. ಆಗ ವಸಿಷ್ಠ ಮತ್ತೆ ವಿಶ್ವಾಮಿತ್ರರು ಉತ್ತಮ ಸ್ನೇಹಿತರಾಗ್ತಾರೆ. ಆಮೇಲೆ ವಿಶ್ವಾಮಿತ್ರರು ಹಲವಾರು ದೇಶ ಸಂಚಾರ ಮಾಡ್ಕೊಂಡು ಆ ಆಮೇಲೆ ಗಾಯತ್ರಿ ಮಂತ್ರದ ದೃಷ್ಟಾರಾಗ್ತಾರೆ. ಅದೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರಗಳು. ಈ ಇಂತಹ ದೊಡ್ಡ ಮಹರ್ಷಿ ಅಂದ್ರೆ ಈ ರಾಮಾಯಣದಲ್ಲಿ ವಿಶ್ವಾಮಿತ್ರರ ಈ ಕಥಾಭಾಗ ತುಂಬಾ ಮಹತ್ವದ ಕಥಾಭಾಗ, ಅದ್ಭುತವಾದಂತ ಕಥಾಭಾಗ. ಇಲ್ಲಿ ವಿಶ್ವಾಮಿತ್ರರು ಒಬ್ಬ ಸೆಲ್ಫ್ ಮೇಡ್ ಮ್ಯಾನ್. ನಮ್ಮ ಇದ್ರಲ್ಲೆಲ್ಲ ನೋಡಿದ್ರೆ ರಾಮನ್ ಬಗ್ಗೆ ಅಥವಾ ಕೃಷ್ಣನ್ ಬಗ್ಗೆ ಎಲ್ಲ ನೋಡಿದ್ರೆ ಅವರೆಲ್ಲ ಸಿದ್ಧಿ ಪುರುಷರು. ಯಾಕಂದ್ರೆ ಅವ್ರಿಗೆ ಒಂದು ಮಟ್ಟಿನ ಸಿದ್ಧಿ ಆಲ್ರೆಡಿ ಇತ್ತು ಅಂತಾನೆ ಬರುತ್ತೆ. ಆ ರಾಮ ಹೇಗೆ ಟ್ರಾನ್ಸ್ಫಾರ್ಮೇಟಿವ್ ಪೀರಿಯಡ್ ಆಫ್ ರಾಮ ಅಂತ ನಮ್ಗೆಲ್ಲೂ ಕಾಣಿಸೋದೇ ಇಲ್ಲ. ಅಂದ್ರೆ ಅವನು ವೀರನಾಗಿರ್ತಾನೆ, ಧೀರನಾಗಿರ್ತಾನೆ, ಶೂರನಾಗಿರ್ತಾನೆ. ಆ ಅದೇ ರೀತಿಯಾಗಿ ಕೃಷ್ಣ ಇರ್ಬೋದು. ಕೆಲವೊಮ್ಮೆ ಎಲ್ಲರೂ ಹೆಚ್ಚಾಗಿ ನಮ್ಗೆ ಸಿದ್ಧ ಪುರುಷರೇ ಆಗಿ ಕಾಣಿಸ್ತಾರೆ. ಆದ್ರೆ ಸಾಧ್ಯ ಪುರುಷರು ಅಂದ್ರೆ ಸೆಲ್ಫ್ ಮೇಡ್ ಮ್ಯಾನ್ ಅಂತ ನಮ್ಗೆ ಕಾಣಿಸ್ಕೊಳ್ಳೋದು ಆ ವಿಶ್ವಾಮಿತ್ರರು. ಆ ಅಂತಹ ಅಂಥವರು ರಾಮನಿಗೆ ಗುರುವಾಗಿ ಸಿಕ್ಕಿದ್ದು ರಾಮನ ಪುಣ್ಯ ಕೂಡ ಅಂತ ಹೇಳ್ಬೋದು. ಇವ್ರದ ಒಂದು ಕ್ವಿಕ್ ಆಗಿ ಓವರ್ವ್ಯೂ ನೋಡ್ಕೊಂಬಂದ್ರೆ ಇವರ ಜರ್ನಿ ಹೇಗಾಯ್ತು ಅಂತ. ಇವರು ವಸಿಷ್ಠಾಶ್ರಮಕ್ಕೆ ಬಂದಿದ್ದು, ಅಲ್ಲಿ ಕಾಮಧೇನುವನ್ನ ಕೇಳಿದ್ದು, ಅಲ್ಲಿ ವಸಿಷ್ಠರಿಂದ ವಸಿಷ್ಠರು ಕೊಡಲ್ಲ ಅಂತ ಹೇಳಿದ್ದು, ಸೋತಿದ್ದು. ಇಲ್ಲಿ ಒಂದು ಮೀತಿಯಿಂದ ಲೋಭ ಬಂದಿದ್ದು. ಆಮೇಲೆ ಪರಮೇಶ್ವರನ ಕುರಿತು ತಪಸ್ ಮಾಡ್ತಾರೆ, ಅಲ್ಲಿ ಧನುರ್ವೇದ ಸಂಪಾದಿಸ್ಕೊಂಡ್ ಬರ್ತಾರೆ. ಧನುರ್ವೇದದ ಉದ್ದೇಶ ಮತ್ತೆ ವಸಿಷ್ಠರನ್ನ ಹಾಳು ಮಾಡ್ಬೇಕು ಅಂತ, ಮತ್ತೆ ಕೋಪ, ದ್ವೇಷ, ರೋಷ, ಅದೇ ಅದನ್ನ ಕೂಡ ಅಲ್ಲಿ ಮತ್ತೆ ಅವ್ರಿಗೆ ಸೋಲಾಗುತ್ತೆ. ಅಲ್ಲಿಂದ ಮತ್ತೆ ತಪಸ್ಸು, ತಪಸ್ಸು ಅದು ಸಾವಿರ ವರ್ಷಗಳ ತಪಸ್ಸು. ಅಲ್ಲಿ ಅವ್ರಿಗೆ ರಾಜಋಷಿ ಅಂತ ಕೂಡ ಬಿರುದು. ಆಮೇಲೆ ರಾಜಋಷಿ ಸಾಕಾಗಲ್ಲ ಅಂತ ಹೇಳಿ ಮತ್ತೆ ತಪಸ್ಸು ಸಾವಿರ ವರ್ಷ. ಆ ಆ ಸಾವಿರ ವರ್ಷ ತಪಸ್ಸು ನಡೀತಾ ಇರೋ ಟೈಮಲ್ಲಿ ಆ ಆ, ಅಲ್ಲಿ ತ್ರಿಶಂಕು ಬರ್ತಾನೆ. ತ್ರಿಶಂಕುವಿಂದ ಮತ್ತೆ ಅವರ ತಪಸ್ಸೆಲ್ಲ ಹಾಳಾಗತ್ತೆ, ಮತ್ತೆ ಒಂದ್ ಸಾವಿರ ವರ್ಷ ತಪಸ್ಸು ಮಾಡ್ತಾರೆ. ಆಮೇಲೆ ಅವ್ರಿಗೆ ಋಷಿ ಪದವಿ ಬರುತ್ತೆ. ಅದಾದ್ಮೇಲೆ ಮತ್ತೆ ನನ್ಗೆ ಇದು ಸಾಕಾಗಲ್ಲ, ನಾನು ಬ್ರಹ್ಮರ್ಷಿನೇ ಆಗ್ಬೇಕಂತ ಮತ್ತೆ ಆ ಪುಷ್ಕರ ತೀರ್ಥದ ಹತ್ರ ಬಂದು ಆ ತಪಸ್ಸನ್ನ ಕೈಗೊಳ್ತಾ ಇರ್ತಾರೆ. ಮತ್ತೆ ಸಾವಿರ ವರ್ಷ ತಪಸ್ಸು, ಶುನಶೇಪ ಬರ್ತಾನೆ, ಅಲ್ಲಿ ಅವಲ್ಲಿ ಮತ್ತೆ ತಪಸ್ಸಿನ ವ್ಯರ್ಥ, ಮತ್ತೆ ಶಾಪ ಕೊಡ್ತಾರೆ. ಆ ಅವರ ಮಕ್ಕಳಿಗೂ ಶಾಪ ಕೊಡ್ತಾರೆ, ವಸಿಷ್ಠರ ಮಕ್ಕಳಿಗೂ ಶಾಪ ಕೊಡ್ತಾರೆ, ಎಲ್ಲ ಅವ್ರ ಮಕ್ಕಳು ಸಹ ನಾಶ ಆಗ್ತಾರೆ, ವಸಿಷ್ಠರ ಮಕ್ಕಳು ನಾಶ ಆಗ್ತಾರೆ. ಅವ್ರ ಕೋಪ ಮತ್ತೆ ಕೋಪ ಆ ಎಲ್ಲ ಮರೆತೆ ಮತ್ತೆ ಅದೆಲ್ಲ ಅದು ಮನ್ಗಂಡು ಬೇಡವೇ ಬೇಡ ಅಂತ ಹೇಳಿ ಮತ್ತೆ ಅವರು ಆ ತಪಸ್ಸು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ದಕ್ಷಿಣದಿಂದ ಮತ್ತೆ ಇದಕ್ಕೆ ಸದೈವ ಕ್ಷಮಿಸಿ, ಆ ಪುಷ್ಕರ ತೀರ್ಥದಲ್ಲ ದಕ್ಷ ದಕ್ಷಿಣದಲ್ಲಿ ಇರುತ್ತೆ. ಆಮೇಲೆ ಮತ್ತೆ ಪುಷ್ಕರ ತೀರ್ಥಕ್ಕೆ ಹೋಗ್ತಾರಲ್ವಾ, ಅಲ್ಲಿ ಮತ್ತೆ ಮೇನಕೆ ಬರ್ತಾಳೆ, ಅವಳ ಜೊತೆ ಆ ಮೋಹ ಕಾಮ, ಅಲ್ಲಿ ಮತ್ತೆ ಸಾವಿರ ವರ್ಷ ತಪಸ್ಸು. ಆಮೇಲೆ ಅದು ಮನ್ಗಂಡು ಮತ್ತೆ ಅಲ್ಲಿಂದ ಆಚೆ ಬಂದು ಮತ್ತೆ ಆ ಉತ್ತರಕ್ಕೆ ಹೋಗಿ ಅಲ್ಲಿ ಸಾವಿರ ವರ್ಷ ತಪಸ್ಸು, ಅಲ್ಲಿ ಸಹ ಅಲ್ಲಿ ಮತ್ತೆ ರಂಭೆಯ ಕತೆ ಅಥವಾ ರಂಭೆಯ ಇನ್ಸಿಡೆಂಟ್ ಆಗತ್ತೆ. ಅವಳಿಗೆ ಮತ್ತೆ ಶಾಪ ಕೊಟ್ಟು ಅಲ್ಲಿ ಮತ್ತೆ ಕೋಪ, ರೋಷ, ದ್ವೇಷ ಎಲ್ಲಗಳು, ಅಲ್ಲಿಂದ ಇದು ಇಲ್ವೇ ಇಲ್ಲ ಅಂತ ಹೇಳಿ ಮತ್ತೆ ಪೂರ್ವಕ್ಕೆ ಬಂದು ಮತ್ತೆ ಒಂದ್ ಸಾವಿರ ತಪಸ್ಸು, ಅಲ್ಲಿ ಮತ್ತೆ ಇಂದ್ರ ಬ್ರಾಹ್ಮಣ ಆಗಿ ಬಂದು ತಪಸ್ಸನ್ನ ಕೆಡಿಸ್ಲಿಕ್ಕೆ ಪ್ರಾರಂಭ ಮಾಡ ತಪಸ್ಸನ್ನ ಕೆಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ಅದನ್ನ ಮನಗಂಡು ಅವ್ರಿಗೆ ಏನೂ ಮಾತಾಡ್ದೇನೆ ಅವನಿಗೆ ಕೊಟ್ಟು ಮತ್ತೆ ಸಾವಿರ ವರ್ಷಗಳ ತಪಸ್ಸು ಮಾಡಿದ್ದು. ಆಗ ಬ್ರಹ್ಮ ಋಷಿ ಆಗಿ ಇವರ ಈ ಓ ಕ್ಷತ್ರಿಯನಿಂದ ರಾಜಋಷಿ, ರಾಜಋಷಿಯಿಂದ ಋಷಿ, ಋಷಿಯಿಂದ ಮಹರ್ಷಿ, ಮಹರ್ಷಿಯಿಂದ ಬ್ರಹ್ಮ ಋಷಿ ಆಗಿರ್ತಕ್ಕಂತಕ್ಕೆ ಅವ್ರಿಗೆ ಬಹುಶಃ ಬೇಕಾಗಿದ್ದು ಸುಮಾರು ಏಳ್ನೂರು, ನಾನು ಸುಮ್ನೆ ಹಾಕಿದ್ದು ಏಳ್ನೂರಿಂದ ಎಂಟ್ನೂರು ತಪಸ್ಸಿನ ಎಂಟ್ ಸಾರಿ ಏಳ್ರ ಏಳ್ ಸಾವಿರದಿಂದ ಎಂಟು ಸಾವಿರ ತಪಸ್ಸಿನ ವರ್ಷಗಳು. ಅಂದ್ರೆ ಒಬ್ಬ ಮನುಷ್ಯನು ಆ ಮಟ್ಟಿಗೆ ಆ ಸಾಧ್ಯ ಪುರುಷನಾಗ್ಬೇಕಂದ್ರೆ ಆ ಮಟ್ಟಿಗೆ ತಪಸ್ಸನ್ನ ಅವನು ಆ ಮಾಡ್ಬೇಕಾಗತ್ತೆ. ಅಂದ್ರೆ ಈ ಒಬ್ರು ಮನುಷ್ಯ ಸಾಧ್ಯ ಪುರುಷರಾಗ್ಬೇಕಂತ ಅಂದ್ರೆ ಅವ್ರು ಮಾಡ್ತಕ್ಕಂಥ ಕಷ್ಟಗಳು ನಮ್ಗೆ ವಿಶ್ವಾಮಿತ್ರರ ಈ ಜೀವನದಿಂದ ಅರ್ಥ ಆಗತ್ತೆ. ಪ್ರಣವ ಮಂತ್ರದ ದೃಷ್ಟಾರಾಗ್ಬೇಕಂದ್ರೆ ಆ ಓಂ ಭೂರ್ಭುವ ಸ್ವಃ ಅಂತ ನಾವು ಗಾಯತ್ರಿ ಮಂತ್ರದ ಒಂದು ದೃಷ್ಟಾರಾಗ್ಬೇಕಂದ್ರೆ ಅವರು ಪಟ್ಟಂತ ಆ ತಪಸ್ಸು ಎಷ್ಟು ದೊಡ್ಡ ತಪಸ್ಸು ಅಂತ. ಮೊನ್ನೆ ಮೊನ್ನೆ ಅಷ್ಟೇ ಲೆಕ್ಸ್ ಫ್ರಿಡ್ಮನ್ ಪಾಡ್ಕಾಸ್ಟ್ ಅಲ್ಲಿ ಮೋದಿ ಮತ್ತೆ ಲೆಕ್ಸ್ ಫ್ರಿಡ್ಮನ್ ಮಾತಾಡ್ಬೇಕಾದ್ರೆ ಗಾಯತ್ರಿ ಮಂತ್ರದ ಪ್ರಸ್ತಾವನೆ ಕೂಡ ಬಂತು. ಅಂದ್ರೆ ಇವತ್ತಿಗೂ ಆ ಒಂದು ಮಂತ್ರ ಪ್ರಸ್ತುತತೆಯಲ್ಲಿ ಇದೆ ಅಂತ ಅಂದ್ರೆ ಯಾವ ಮಟ್ಟಿನ ವಿಷನ್ ಆ ಮಹರ್ಷಿಗ್ ಬಂತು, ಆ ಬ್ರಹ್ಮ ಋಷಿಗ್ ಬಂತು ಅಂತ ನಾವು ಯೋಚನೆ ಮಾಡಿದ್ರೆ ನನಗನ್ಸುತ್ತೆ ವಿಶ್ವಾಮಿತ್ರರು ದೊಡ್ಡ ದೊಡ್ಡ ಮಹಾತ್ಮರು. ಅವರು ನಮ್ಮ ದೇಶದಲ್ಲಿದ್ದು ನಮ್ಮ ಈ ರಾಮಾಯಣದಲ್ಲಿ ಆ ಅವರ ಒಬ್ಬ ಮಹತ್ವದ ಒಂದು ಪಾತ್ರವನ್ನ ನಿರ್ವಹಿಸಿ ರಾಮನಿಗೆ ಗುರುವಾಗಿ ರಾಮನ ಏನು ರಾಮ ಅವನು ರಾಮ ಆಗ್ಲಿಕ್ಕೆ ಕಾರಣ ಆದಂತ ದೊಡ್ಡ ಮಹರ್ಷಿಗಳಿಗೆ ನಮ್ಮ ನಾವೆಲ್ಲರೂ ನಮನವನ್ನ ಸಲ್ಲಿಸೋಣ. ಶತಾನಂದರ ಮಾತಿನಲ್ಲೇ ಹೇಳ್ಬೇಕಾದ್ರೆ ಆ ಅವರು ಶತಾನಂದರು ಇದನ್ನೆಲ್ಲ ಮುಗಿಸಿ, ನೋಡಪ್ಪ ನಿನ್ನ ಗುರುಗಳು ಅಂತವ್ರು ಇಂಥವ್ರಲ್ಲ, ಇಂಥ ದೊಡ್ಡ ಮಹಾತ್ಮರು ಅವರು, ಆ ಇಂಥ ಆ ಒಂದು ತಪೋ ತಪೋವೀರ್ಯದ ಪರಾಕಶ್ ಪರಾಕಾಷ್ಠೆ ಅಂತ ಅವರನ್ನ ಹೇಳ್ತಾರೆ ಶತಾನಂದರು. ಆ ಪರಮ ಧರ್ಮ ಸ್ವರೂಪವರು, ಇಂಥ ಮಹಾ ತೇಜಸ್ವಿಗಳು, ಇಂಥವ್ರು ನಿನ್ನ ಗುರುಗಳಾಗಿರೋದು ನಿನ್ನ ಪುಣ್ಯ ಅಂತ ಹೇಳಿ ಆ ಆ ಗುರುಗಳ ಮಹಾತ್ಮೆಯನ್ನ ರಾಮನಿಗೆ ಶತಾನಂದರು ತಿಳಿಸ್ಕೊಡ್ತಾರೆ. ಇಲ್ಲಿಗೆ ಈ ವಿಶ್ವಾಮಿತ್ರರ ಕಥಾಕಾಂಡವನ್ನ ಮುಗಿ ಮುಗಿಸ್ತೇನೆ. ನನ್ಗೆ ಎಂಟು ಆ ಎಂಟು ಎಪಿಸೋಡ್ಸ್ ಬೇಕಾಯ್ತು ಇದನ್ನ ಮುಗಿಸ್ಲಿಕ್ಕೆ. ಆದ್ರೂ ಒಂದು ಅದ್ಭುತವಾದಂತ ಒಂದು ಆ ಒಂದು ಕಾಂಡ ಈ ವಿಶ್ವಾಮಿತ್ರರ ಕಾಂಡ ರಾಮಾಯಣದಲ್ಲಿ. ಅದನ್ನೇ ದೇವುಡು ನರಸಿಂಹಶಾಸ್ತ್ರಿಗಳು ಮಹಾಬ್ರಾಹ್ಮಣದಲ್ಲಿ ಕೂಡ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ. ಅತ್ಯಂತ ಅತ್ಯುತ್ತಮವಾದ ಕಾವ್ಯ, ಎರಡನ್ನು ತಾವು ಓದ್ಬೇಕು ಅಂತ ನನ್ಗೆ ಇದನ್ನ ನಡ್ಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಂದು ನಮಸ್ಕಾರ ಹೇಳ್ತಾ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ.